Hi Queens, ನಮಸ್ತೆ. Welcome to our channel Creative Queens. ಇವತ್ತು ನಮ್ಮ ಚಾನಲ್ನ ವಿಡಿಯೋದಲ್ಲಿ besan cutlet, ಮಕ್ಕಳಿಗೆ ತುಂಬ ಇಷ್ಟವಾಗುವಂತಹ evening snack ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ಈಸಿಯಾದ ರೆಸಿಪಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. besan cutlet ಮಾಡೋಕೆ ಬೇಕಾಗಿರುವಂತಹ ಸಾಮಗ್ರಿಗಳು: 1 ಕಪ್ ಹಸಿ ಹಿಟ್ಟು, 1 ಕಪ್ ಬಿಳೆ ರವೆ, ಅಂದರೆ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ಸಣ್ಣ ರವೆ, ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ ಒಂದಾದರೆ ಸಾಕಾಗುತ್ತೆ, ಒಂದು ಸಣ್ಣಗೆ ಹೆಚ್ಕೊಂಡಿರುವಂತಹ ಹಸಿಮೆಣಸಿನಕಾಯಿ, 1 ಟೇಬಲ್ ಸ್ಪೂನ್ನಷ್ಟು ನಿಂಬೆಹಣ್ಣಿನ ರಸ, ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಅಜ್ವಾನ ಓಂಕಾಳು ಅಂತಿರವಲ್ಲ ಅದು 1 ಸ್ಪೂನ್, ಇಂಗು ಮತ್ತು ಅರಿಶಿನ ಪುಡಿ, ಇಂಗು ಹಾಫ್ ಸ್ಪೂನ್, ಅರಿಶಿನ ಪುಡಿ 1 ಸ್ಪೂನ್, ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಕೊತ್ತಂಬರಿ ಮತ್ತು ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್, ನೀರು ಹಾಗೂ ಎಣ್ಣೆ. ಈ ಎಲ್ಲ ಪದಾರ್ಥಗಳನ್ನು ಬಳಸ್ಕೊಂಡು cutlet ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆ ತಗೊಂಡು ಅದಕ್ಕೆ 1 ಕಪ್ ಹಸಿ ಹಿಟ್ಟು, ಸಮ ಪ್ರಮಾಣದಲ್ಲಿರಬೇಕು ಹಸಿ ಹಿಟ್ಟು ಮತ್ತು ರವೆ, 1 ಕಪ್ ಬಿಳಿ ರವೆ, 1 ಸ್ಪೂನ್ನಷ್ಟು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು. ಈ ಪದಾರ್ಥಗಳನ್ನು ಎಲ್ಲೂ ಉಂಡೆ ಬರಲಾರ್ದಂಗೆ, ಎಲ್ಲೂ ಗಂಟು ಬರಲಾರ್ದಂಗೆ ಚೆನ್ನಾಗಿ ಫಸ್ಟು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳಿ.
ಎಲ್ಲ ಪದಾರ್ಥಗಳು ನೀಟಾಗಿ ಮಿಕ್ಸ್ ಆದ ತಕ್ಷಣ ನೀರು ಹಾಕ್ಕೊಳ್ಳಿ. ಹಸೆ ಹಿಟ್ಟು ತುಂಬಾ ಗಂಟಾಗತ್ತೆ, ಸಾಧ್ಯ ಆದಷ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀರು ಕಡಿಮೆ ಅನಿಸಿದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ನೀರಾಗಿ ಮಾಡ್ಕೊಳ್ಳಿ. ನಂಗೆ ಇನ್ನೂ ಸ್ವಲ್ಪ ಬೇಕಾಗಿದೆ, ಇನ್ನೂ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲೂ ಗಂಟಿರ್ಲಾರ್ದೆ ಕಲಸಿ ನೋಡಿ. ಈ ಥರ ತುಂಬ ನೀರು ನೀರಾಗೇ ಇರಬೇಕದು, ಆ ಥರ ನೀಟಾಗಿ ಎಲ್ಲದನ್ನು ಕಲಿಸ್ಕೊಳ್ಳಿ. ಈಗ ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಒಂದು ಪ್ಯಾನ್ ಇಟ್ಟು ಆ ಪ್ಯಾನ್ಗೆ ಎಣ್ಣೆ, ಒಂದೆರಡು ಸ್ಪೂನಷ್ಟು ಎಣ್ಣೆ ಕಾದ್ಮೇಲೆ ಅಜ್ವಾನ 1 ಸ್ಪೂನ್, ಓಮ್ ಕಾಳು ಅಂತೀವಲ್ಲ ಅದು 1 ಸ್ಪೂನ್. ಅದೆಲ್ಲ ಚೆನ್ನಾಗಿ ಚಟಪಟ ಅಂದಮೇಲೆ ಅದಕ್ಕೆ ಹಿಂಗು ಹಾಕ್ಕೊಳ್ಳಿ, ಒಂದು ಹಾಫ್ ಸ್ಪೂನಷ್ಟು ಹಿಂಗು. ಈಗ ನಾವು ಮಿಕ್ಸ್ ಮಾಡಿಟ್ಕೊಂಡಿರುವಂತಹ ಲಿಕ್ವಿಡ್, ಹಸೆ ಹಿಟ್ಟು, ರವೆ, ಅರಿಶಿನ, ಉಪ್ಪು ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಕೈ ಆಡಿಸ್ತಾ, ಕೈ ಬಿಡಲಾರ್ದೇ ಕೈ ಆಡಿಸ್ತಾನೆ ಆ ಹಿಟ್ಟನ್ನ ಪ್ಯಾನ್ಗೆ ಹಾಕ್ಕೋಬೇಕು. ಹಾಗೆ ಕಲಿಸ್ತಾನೆ ಇರಬೇಕು. ತುಂಬ ಈಸಿನೇ, ಎಂಥವ್ರಾದರೂ ಮಾಡ್ಕೋಬೋದು. ಗಂಟು ಥರ ಕಾಣಿಸಿದ್ರೂ ಸ್ವಲ್ಪ ಈ ಥರ ಸ್ಪೂನ್ಲೆ ಸ್ಮ್ಯಾಶ್ ಮಾಡ್ತಾ ಹೋದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಕೈ ಮಾತ್ರ ಬಿಡಬಾರ್ದು, ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು 5ರಿಂದ 7 ನಿಮಿಷದಲ್ಲಿ ಅದು ಗಟ್ಟಿ ಆಗ್ತಾ ಬರುತ್ತೆ. ಒಂದು ಹದಕ್ಕೆ ಬರ್ತಾ ಇದೆ, ಪ್ಯಾನ್ ಬಿಟ್ಟು ಬರ್ತಾ ಇದೆ ಅಂದರೆ ಅದು ಇನ್ನೊಂದು 2 ಮಿನಿಟ್ಸಲ್ಲೇ ನಮಗೆ ಬೇಕಾಗಿರುವಂತಹ ಹದ ಸಿಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಸಾಫ್ಟಾಗಿ ಕಾಣ್ತಾ ಇದೆ. ಆಗಿದೆಯೋ ಇಲ್ಲೋ ಚೆಕ್ ಮಾಡ್ತಾ ಇದ್ದೀನಿ. ಇನ್ನೂ ಆಗಿಲ್ಲ, ಇನ್ನೊಂದು 2 ಮಿನಿಟ್ಸ್ ಬೇಕನ್ಸುತ್ತೆ.
ಕೈಲೇ ಮುಟ್ಟಿ ನೋಡಿದರೆ ಗೊತ್ತಾಗುತ್ತೆ, ಕೈಗೆ ಅಂಟಿಲ್ಲ ಅಂದರೆ ಅದು ಆಗಿದೆ ಅಂತ ಅರ್ಥ. ನೋಡಿ, ಈಗ ಅದು ರೆಡಿಯಾಗಿದೆ. ಇದನ್ನು ಒಂದು 5 ನಿಮಿಷ ಆರೋಕೆ ಬಿಡೋಣ. ತುಂಬಾ ಬಿಸಿ ಇರುತ್ತೆ. 5 ನಿಮಿಷ ಆಗಿದೆ. ಇದು ತಣ್ಣಗಾದ ಮೇಲೆ ಇದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಹಸಿಮೆಣಸಿನಕಾಯಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಮತ್ತು ಕರಿಬೇವು, ನಿಂಬೆಹಣ್ಣಿನ ರಸ ಎಲ್ಲದನ್ನು ಹಾಕಿ ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡ್ಕೊಳ್ಳಿ. ಸಾಧ್ಯ ಆದರೆ ಮಿದ್ಕೊಳ್ಳಿ ಅಂಗೈಯಿಂದ, ಎಲ್ಲೂ ಗಂಟಿರಲಾರ್ದೆ ಚೆನ್ನಾಗಿ ಸಾಫ್ಟ್ ಆಗಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿದ್ಕೊಂಡ್ರೆ ಎಣ್ಣೆಯಲ್ಲಿ ಹಿಟ್ಟು ಥರ ಬಿಡೋದಿಲ್ಲ. ನೋಡಿ, ಫೈನಲಿ ಈ ಥರ ಚೆನ್ನಾಗಿ ಚಪಾತಿ ಹಿಟ್ಟು ಥರ ನಾದ್ಕೊಳ್ಳಿ. ಒಂದು ಬಟ್ಲಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ಕೈಗೆ ಅಂಟಬಾರ್ದು ಅಂತ. 4-5 ಉಂಡೆಗೆ ಒಂದು ಸತಿ ಎಣ್ಣೆ ಕೈಗೆ ಅಪ್ಲೈ ಮಾಡ್ಕೊಳ್ಳಿ. ಈ ಥರ ಎಣ್ಣೆ ಅಪ್ಲೈ ಮಾಡಿಕೊಂಡು ಮೊದಲು ಪ್ರಿಪೇರ್ ಮಾಡ್ಕೊಂಡಿರುವಂತಹ ಹಿಟ್ಟನ್ನು ಸ್ವಲ್ಪ ತಗೊಂಡು ಈ ಥರ ರೌಂಡಾಗಿ, ನೀವು ಬೇಕಂದರೆ ಅಗಲ ಆದ್ರೂ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಗಟ್ಟಿಯಾಗಿ ಒತ್ಕೊಳ್ಳಿ, ಯಾಕಂದರೆ ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಅಂಟ್ಕೊಂಡ್ರೆ ಎಣ್ಣೆ ಎಲ್ಲದು ಬಿಡೋದಿಲ್ಲ. ಉಂಡೆಗಳನ್ನು ಮಾಡ್ಕೊತ ಕಡಾಯಿಯಲ್ಲಿ ಸ್ಟವ್ ಮೇಲೆ ಎಣ್ಣೆನ ಕಾಯೋಕಿಡಿ. ಈ ಥರ ಫಸ್ಟ್ ಎಲ್ಲದನ್ನು ಉಂಡೆ ಮಾಡಿ ಇಟ್ಕೊಳ್ಳಿ, ಒಂದಕ್ಕೊಂದು ಅಂಟೋದಿಲ್ಲ. ನೋಡಿ, ಈಗ ಉಂಡೆ ಎಲ್ಲ ರೆಡಿಯಾಗಿದೆ. ಇದನ್ನು ಎಣ್ಣೆಯಲ್ಲಿ ಕರಿಯೋಣ. ಇದನ್ನು ಮಾಡ್ಕೊತಾನೆ ಸೈಡ್ ಸ್ಟವ್ ಮೇಲೆ ಎಣ್ಣೆನ ಕಾಯೋಕಿಡಿ. ಎಣ್ಣೆ ಕಾದಿದೆ ಇಲ್ಲ ಟೆಸ್ಟ್ ಮಾಡಿಕೊಂಡು, ಈಗ ಎಣ್ಣೆ ಕಾದಿದೆ, ಅದಕ್ಕೆ ಒಂದೊಂದಾಗೆ ಎಣ್ಣೆಯಲ್ಲಿ ಹಾಕಿ. ಉರಿ ಸಿಮ್ಮಲ್ಲಿರಲಿ. ಹೀಗೆ ಹಾಕಿದ ತಕ್ಷಣ ಒಂದು 3 to 4 seconds ಅದನ್ನು ಟಚ್ ಮಾಡಬೇಡಿ, ಚೆನ್ನಾಗಿ ಬಾಯ್ಲ್ ಆಗಲಿ ಅದು. ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಒಳಗಡೆ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ.
ಆಗಿದೆ ಇಲ್ಲ ಚೆಕ್ ಮಾಡ್ತಿದ್ದೀನಿ, ಇನ್ನೂ ಆಗಿಲ್ಲ. ಗೋಲ್ಡನ್ ಬ್ರೌನ್ ಬರೋವರೆಗೂ ಕರಿಬೇಕು. ಹಾಗಾದರೆ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ cutlet. ನೋಡಿ ಈಗ ಆಗಿದೆ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. besan cutlet ಸವಿಯಲು ಸಿದ್ಧ. ನೋಡಿರಲ್ಲ ಫ್ರೆಂಡ್ಸ್, ತುಂಬ ಈಸಿ ಆದಂತಹ ಸ್ನ್ಯಾಕ್ಸ್ besan cutlet ಹೇಗೆ ಮಾಡೋದು ಅಂತ. ನಮ್ಮ ಚಾನಲ್ನಲ್ಲಿ ನೆಕ್ಸ್ಟ್ ವಿಡಿಯೋ ಕಿಡ್ಸ್ಗೆ ಸಂಬಂಧಪಟ್ಟಿದ್ದು, ಅದರಲ್ಲಿ ಟಾಪಿಕ್ ಅವರ್ ಯೂನಿವರ್ಸ್. ಆ ವಿಡಿಯೋಗಾಗಿ ವೇಟ್ ಮಾಡ್ತಾಯಿರಿ. Thank you so much.